ನಾನು ಈವ್ನಿಂಗ್ ರುಟೀನ start ಮಾಡೇನಿ ರೀ. ಈವ್ನಿಂಗ್ ಪಲ್ಯ ಅಡ್ಗಿದು start ಮಾಡ್ಕೊಂಡೇನಿ. ಹಿಂಡುದೆಲ್ಲ ಕೆಲಸ ಮುಗ್ದೈತ್ರಿ, ಡೈರಿದ ಎಲ್ಲನೂ ಕೆಲಸ ಮುಗ್ದೈತಿ. ಗೀರ್ ಆಕಳ ಹಾಲನ್ನು ತಂದು ಕಾಯಕಿಟ್ಟೇನಿ ರೀ. ಒಂದು ಸ್ವಲ್ಪ ಡೊಣ್ಗಾಯಿ ಫ್ರೆಶ್ ಚಲೋ ಇದ್ದು ರೀ. ಅದಕ್ಕೆ ಒಂದು ಸ್ವಲ್ಪ ಎಣ್ಗಾಯಿ ಡೊಣ್ಗಾಯಿ ಮಾಡ್ಕೊಂಡೆ ರೀ. ಚಪಾತಿ ಹಿಟ್ಟು ನಾದಿಟ್ಟೇನಿ. ಬಿಸಿವ ಲಟ್ಟಿಸ್ಕೊಂಡ್ರ ಆತಂಥೇಳಿ ಚಪಾತಿ ಹಿಟ್ಟು ನಾದಿ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಎಣ್ಗಾಯಿ ಡೊಣ್ಗಾಯಿ ಮಾಡೇನಿ ನೋಡ್ರಿ ಇವತ್ತು. ಕೊಬ್ಬರಿನ ಪುಡಿ ಮಾಡಿ ಹಾಕೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಗುರೆಳ್ಳು ಪುಡಿ ಹಾಕೊಂಡೇನಿ ರೀ. ಶೇಂಗಾ ಪುಡಿನೂ ಮಾಡಿ ಹಾಕೋಬೋದು, ಎಳ್ಳು ಪುಡಿನೂ ಹಾಕೋಬೋದು ರೀ. ಈ ಪಲ್ಯ ಎಲ್ಲದ್ರ ಜೊತೆನೂ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ರೀ. ಜೋಳದ ರೊಟ್ಟಿ, ಚಪಾತಿ, ಬಿಸಿ ಬಿಸಿ ಚಪಾತಿ.
ಪ್ಲೀಸ್ ವಿಡಿಯೋ start ಆಗೋದ್ಲೆ ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ನಾವು ಸ್ವಲ್ಪ ಕುದಿಬೇಕ್ರಿ ಇದು. ಚಪಾತಿ ಹಿಟ್ಟು ನಾದಿಟ್ಕೊಂಡೇನಿ ರೀ. ಆಮೇಲೆ ಹಾಲು ಇಟ್ಕೊಂಡೇನಿ. ಇದು ಗೀರ್ ಆಕಳ ತುಪ್ಪ ರೀ. ಇವಾಗ ಕಾಸ್ಕೊಂಡೆ, ಕಾಸಿ ಸೋಸ್ಕೊಂಡೇನಿ ರೀ. ಸೋಸ್ಕೊಂಡು ಇವಾಗ ಮೊನ್ನೆ ಹುಬ್ಳಿ ಒಳಗೆ ಬಾಟಲ್ ತಂದಿದ್ನಲ್ಲ ರೀ. ಇದು ಒಂದು ಪಾವು ಕೆಜಿ ಆಗ್ಬೋದು ಅಂತ ಅನ್ಕೊಂಡೇನಿ ರೀ ನಾನು. ಅಂದ್ರೆ 250 ಗ್ರಾಮ್ ಆಗ್ಬೋದು ಅನ್ಕೊಂಡೇನಿ. ಇದಕ್ಕೆ ಹಾಕಿಟ್ಬಿಡ್ತೇನೆ ರೀ ನಾನು. ಇದಕ್ಕೆ ಹಾಕಿಟ್ಟಿಂದ ಇದನ್ನು ಮುಟ್ಟಬಾರ್ದು ರೀ. ಒಂದು 4-5 ದಿವ್ಸ ಅಂದ್ರೂ ಮುಟ್ಟಬಾರ್ದು ರೀ. ಅಂದ್ರೆ ತುಪ್ಪ ಮರಳು ಮರಳಾಗಿ ಚೆನ್ನಾಗಿ ಬರುತ್ತೆ. ಗೀರ್ ಆಕಳ ತುಪ್ಪ ನಮ್ಗೆ ಮನೆಗೆ ಎಷ್ಟು ಬೇಕಷ್ಟನ್ನು ಬಳಸ್ಕೊಂಡು ಉಳ್ದಿದ್ದನ್ನು ನಾನು ಸೇಲ್ ಮಾಡಿರ್ತೇನೆ ರೀ. ಇಲ್ಲಿವರೆಗೂ ಅಂದ್ರೆ ಒಂದು 1.5 ಕೆಜಿ ಹೋಗೈತೆ ರೀ. ಉಳ್ದಿದ್ದೆಲ್ಲ ಮನೆಗೂ ಬಳಸ್ಕೊತೇವೆ ನಾವು, ನಮ್ಮ ಮಕ್ಕಳು ಉಂಡು, ಮನ್ಯಾಗ ಎಲ್ಲರೂ ಉಂಡು ಉಳ್ದಿದ್ದನ್ನು ಸೇಲ್ ಮಾಡಾತೇನೆ ರೀ ನಾನು. ಯಾರಿಗಾದರೂ ಬೇಕಂದ್ರೆ ನನ್ನ ಫೇಸ್ಬುಕ್ನ ಕಾಂಟ್ಯಾಕ್ಟ್ ಮಾಡ್ಬೋದು ರೀ. ಒಂದು ನಂಬರು ಕೊಡ್ಬೇಕಂತ ಅಂದ್ಕೊಂಡೇನಿ, ನೋಡ್ತೇನೆ ರೀ. ಹೊಸಾದ ಸಿಮ್ ತೊಗೊಳೋದಾದ್ರೆ ಹೊಸಾದ ಒಂದು ಸಿಮ್ ತೊಗೋಬೇಕಂತ ಅಂದ್ಕೊಂಡೇನಿ.
ಯಾರಿಗೆಲ್ಲ ಬೇಕು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ರೀ. ಒಳ್ಳೆ ತುಪ್ಪನ ಅಂತ ಹೇಳ್ಬೋದು ರೀ ಇದು. ಇದಕ್ಕೆ ಔಷಧಿ ಗುಣಗಳ ಜಾಸ್ತಿ ರೀ. ಕ್ಯಾನ್ಸರ್ ರೋಗವನ್ನು ತಡೆಗಟ್ಟು ಶಕ್ತಿ ಐತೆ ಅಂತ ಹೇಳ್ತಾರೆ ರೀ ತುಪ್ಪಕ್ಕೆ. ಹೀಗಾಗಿ ಈ ತುಪ್ಪಕ್ಕೆ ಒಂದು ವ್ಯಾಲ್ಯೂ ಐತ್ರಿ. ಮಕ್ಕಳಿಗಂತೂ ಭಾಳ ಚಲೋ ರೀ ಇದನ್ನು ಕೊಡೋದ್ರಿಂದ. ನಾನು ಇದನ್ನು ಆಕಳ ತಂದಿರೋ ಉದ್ದೇಶ ನನ್ನ ಮಕ್ಳು ಉಣ್ಲಿ ಅಂತ ಹೇಳೇನೆ ತಂದಿದ್ರಿ ಇದನ್ನು. ನನಗೆ ಆಮೇಲೆ ಇದ್ರದ್ದು ಎಲ್ಲ ಗೊತ್ತಾಗಿ ನಮಗೆ ಎಷ್ಟು ಉಪಯೋಗ ಆಗುತ್ತೋ ಅಷ್ಟನ್ನು ಬಳಸ್ಕೊಂಡು ನಾವು ಯಾಕೆ ಬೇರೆದವ್ರಿಗೂ ಕೊಡಬಾರ್ದು, ಬೇರೆದವ್ರಿಗೂ ಉಪಯೋಗ ಆಗ್ತದಲ್ರಿ ಇದ್ರಲಿಂದ. ಇದು ಸಿಗುದ ಭಾಳ ರೇರ್ ರೀ. ಹೀಗಾಗಿ ನಾನು ನಮಗೆ ಬಳಸ್ಕೊಂಡು ಉಳ್ದಿದ್ದನ್ನು ಹೊರಗಡೆ ಸೇಲ್ ಮಾಡತ್ತೀನಿ ರೀ. ಯಾರಿಗೆ ಬೇಕು ಅವ್ರು ಸಂಪರ್ಕಿಸ್ಬೋದು ರೀ. ನಾನು ಈವ್ನಿಂಗ್ ಹೊಲಕ್ಕೆ ಬಂದೇನಿ ನೋಡ್ರಿ. ಈವ್ನಿಂಗ್ vlog start ಮಾಡತ್ತೀನಿ. ಇದು ಕಡ್ಲಿ ಬಂದೈತ್ರಿ ಆಲ್ಮೋಸ್ಟ್ ಆಲ್. ಇದು ಬೇಗನೆ ಬಿತ್ತಿದ್ರೆ ಹಿಂಗಾಗಿ ದೌಡ್ ಬಂದೈತಿ ಇದು. ಅಲ್ಲೆಲ್ಲೆಲ್ಲೆಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹಸಿ ಐತ್ರಿ. ಇದು ಕಟಾವಿಗೆ ಬರುವಂಥದ್ದು ಹಾಕ್ಯಾರ್ರಿ. ಹೊಟ್ಟುನು ಬೇಕು. ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಇದನ್ನ ಕಟಾವು ಮಾಡಿಸ್ತಾರೋ ಏನು ಕೀಳಿಸ್ತಾರೋ ಗೊತ್ತಿಲ್ಲ. ಕೀಳ್ಸೋದನ್ನ ಕಟಾವು ಮಾಡಿಸಿದ್ರಿ ಇದನ್ನು? ಹಾಂ,
ಕಟಾವು ಮಾಡಿಸಿದ್ರೆ ಹೊಟ್ಟು.
ಕೀಳಿಸ್ತೀರಿ? ಇಲ್ಲೇ ಸ್ವಲ್ಪ ಹಸಿ ಅದಾವ್ರಿ, ಇವನ್ನ ತಿನ್ನಾಕ ಸುಜ್ಜುಗ ಸಮೂಹ ಕಿತ್ಕೋತೀನಿ.
ಸಮೂಹ ಸ್ಕೂಲ್ನಾಗ ಪ್ರಾಜೆಕ್ಟ್ ಕೊಟ್ಟಿದ್ರು ರೀ. ಐಸ್ ಕ್ರೀಮ್ ಗಡ್ಡಿ ಯೂಸ್ ಮಾಡ್ಕೊಂಡು ಒಂದು ಏರೋಪ್ಲೇನ್ ಮಾಡಾತ್ತಾಳ ನೋಡ್ರಿ. ಆಲ್ಮೋಸ್ಟ್ ಆಲ್ ಮುಗ್ಸ್ಯಾಳ್ರಿ, ಇನ್ನೊಂದು ಸ್ವಲ್ಪ 10% ಅಷ್ಟೇ ಐತಿ.
ನಮ್ಮ ಸಮ್ಮುಂದು ಏರೋಪ್ಲೇನ್ ರೆಡಿ ಆಯ್ತು ನೋಡ್ರಿ ಪೂರ್ತಿ. ಇದು ಪ್ರಸಾದ ರೀ, ಇದು ಅಭಿಷೇಕದ್ದು ಒಂದು ಪ್ರಸಾದ. ಆಮೇಲೆ ಮತ್ತೊಂದಿಷ್ಟು ಪ್ರಸಾದ ತೊಗೊಂಬಂದೀವಿ ರೀ. ಒಂದು ಸ್ವಲ್ಪ ವಿಭೂತಿ, ಒಂದು ಸ್ವಲ್ಪ ಬಳಿ, ಮಕ್ಕಳು ಒಂದು ಸ್ವಲ್ಪ ಆಟದ್ದು ಏನೇನೋ ಸಾಮಾನು ತೊಗೊಂಡಾರ. ಅವು ಎಲ್ಲನೂ ಇಟ್ಟು ಈ ಥರ ಪೂಜೆ ಮಾಡ್ತೀವಿ ರೀ ನಾವು ದೇವ್ರಿಗೆ ಹೋಗಿ ಬಂದಿಂದ. ಸಿಂಪಲ್ಲಾಗಿ ಒಂದು ಬ್ಯಾಳೆ ಕುದಿಸಿ ಬೆಲ್ಲ ಹಾಕಿ, ನಾವು ಬೆಲ್ಲದ ಬ್ಯಾಳೆ ಅಂತೀವಿ ರೀ ಇದಕ್ಕೆ. ಒಂದು ಪಾಯಸ ಮಾಡ್ಕೊಂಡೇನಿ, ಅನ್ನ ಮಾಡ್ಕೊಂಡೇನಿ ರೀ. ಮಾಡ್ಕೊಂಡು ಎಡೆ ಹಿಡಿಯತ್ತೀನಿ. ತುಪ್ಪ ಹಾಕಿ ಒಂದು ಬತ್ತಿ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಪೂಜೆ ಮಾಡತ್ತೀನಿ.